ಸಹಾಯಕ ಅಭಿಯೋಜಕರಾಗಿ ಇಲ್ಲಿ ಬಂದಂತಹ ಶ್ರೀ ಮಂಜುನಾಥ್ ಶಂಕರ್ ಸನ್ಲಿಂಗನವರಿಗೆ ಒಂದು ಈ welcome function ಅಂದರೆ ಸ್ವಾಗತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಆ, ಮೊನ್ನೆ ಅವರು ಶನಿವಾರ ದಿವಸನ ಚಾರ್ಜ್ ತೊಗೊಂಡಾರ ನಮ್ಮ ಪ್ರಿನ್ಸಿಪಲ್ ಜೆ ಎಮ್ ಎಫ್ ಸಿದು. ಅವತ್ತು ಮಾಡ್ಕೊಂಡು ಮಾಡಿದ್ವಿ. ಅವತ್ತು ಯಾರು ಇಲ್ಲದೆ ಇದ್ದ ಕಾರಣಕ್ಕೆ ಇವತ್ತು ಪೋಸ್ಟ್ಪೋನ್ ಮಾಡ್ಕೊಂಡು ಇವತ್ತು ಮಾಡತ್ತವೆ. ಇವತ್ತಿನ ದಿವಸ ಈ ವೇದಿಕೆಯನ್ನು ಅಲಂಕರಿಸಿದಂಥ ಆ, ಶಂಕರ್ ಸನ್ಲಿಂಗನವರಿಗೆ ಆತ್ಮೀಯವಾಗಿ ನಮ್ಮ ವಕೀಲರ ಸಂಘದಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಸಂಘದ ಅಧ್ಯಕ್ಷರಾದ ಜೆ ಬಿ ಮುನ್ಮೋಳೆ ಮುನ್ಮೋಳೆ ಅವರಿಗೆ ಹಾಗೂ ಹೆಚ್ಚುವರಿ ನ್ಯಾಯಾಲಯದ ಸಹಾಯಕ ಅಭಿಯೋಜಕರಾದ ಅಂಗಡಿ ಸರ್ಗೆ, ಉಪಾಧ್ಯಕ್ಷರಿಗೆ ಹಾಗೂ ಮಹಿಳಾ ಪ್ರತಿನಿಧಿಗೆ ಈ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ, ಮೊದಲನೇದಾಗಿ ನಮ್ಮ ಸಂಘದಿಂದ ಸ್ವಾಗತ ಕಾರ್ಯಕ್ರಮವನ್ನು ಹೂಗುಚ್ಛ ನೀಡುವ ಮುಖಾಂತರ ಮಾಡ್ತಾರೆ. ಸಹಾಯಕ ಅಭಿಯೋಜಕರಾಗಿ ಆಗಮಿಸಿದಂಥ ಸನ್ಲಿಂಗನವ್ರ ಸರ್ಗೆ ಭೋವಿ ವಕೀಲರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ. ಅದೇ ರೀತಿಯಾಗಿ ಆ, ಈ ಕಾರ್ಯಕ್ರಮಕ್ಕೆ ನ- ಸಂಘದ ಅಧ್ಯಕ್ಷರಾದ ಜೆ ಬಿ ಮನ್ಮೋಳ್ ಅವರಿಗೆ ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿದೆ. ಎಂದಿನಂತೆ ಒಂದು ನಮ್ಮ ವಕೀಲರ ಸಂಘದ ಪ್ರತಿನಿಧಿ ಆ, ನಮ್ಮ ಸಂಘಕ್ಕೆ ಆಗಮಿಸಿದಂಥ ಸನ್ಲಿಂಗ್ನವ್ರ ಸರ ಒಂದು ಕಿರು ಪರಿಚಯವನ್ನು ಹೇಳ್ಕೊಳಕ್ಕೆ ಇಷ್ಟ ಇಷ್ಟಪಡ್ತೇನೆ. ಸನ್ಲಿಂಗನವರು ಮಂಜುನಾಥ್. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಸಚಿನ್ ಸರ್ಗೆ ಆ, ಹೂಗುಚ್ಛ ನೀಡುವ ಮುಖಾಂತರ. ಎಸ್. ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಈ ಕಾರ್ಯಕ್ರಮದ ಒಂದು ಕೇಂದ್ರ ಬಿಂದು ಆಗಿರ್ತಕ್ಕಂಥ ಆ, ಮಂಜುನಾಥ್ ಸರ್ ಒಂದು ಕಿರು ಪರಿಚಯ ಮಾಡ್ತಾನೆ. ಮಂಜುನಾಥ್ ಆ, ಶಂಕರ್ ಸನ್ಲಿಂಗನವ್ರ ಸರ್ ಮೂಲತಃ ಆ, ಹುಟ್ಟಿದ್ದಿಲ್ಲೇ ಅಂತ ಹೇಳ್ಬೋದು, ಸವದತ್ತಿ. ಅವ್ರ ತಾಯಿಯವರ ತವರು ಮನೆ ಸವದತ್ತಿ. ಅವರು ಕುದ್ದೂರು ಗೋಕಾಕ. ಅವರು ಪ್ರಾಥಮಿಕ ಶಿಕ್ಷಣವನ್ನು ನಮ್ಮ ಈ ಗೋಕಾಕ ಗೋಕಾಕ್ ಗ್ರಾಮದಲ್ಲಿ ಮುಗಿಸಿರ್ತಾರೆ. ನಂತರ ಅವರು ಎಲ್ ಎಲ್ ಬಿ ಪದವಿಯನ್ನು ಯೂನಿವರ್ಸಿಟಿ ಲಾ ಕಾಲೇಜ್ ಧಾರವಾಡದಲ್ಲಿ ಆ, ಪೂರ್ಣಗೊಳಿಸಿರ್ತಾರೆ. ಅದಾದ ನಂತರ ಎರಡು ಸಾವಿರದ ಹದಿನೈದರಲ್ಲಿ ತಮ್ಮ ವೃತ್ತಿ ಜೀವನವನ್ನು ಗೋಕಾಕ್ ಬಾರ್ ಅಸೋಸಿಯೇಷನ್ದಲ್ಲಿ ಪ್ರಾರಂಭಿಸಿದರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವರು ಹೆಚ್ಚುವರಿ ಆ, ಸಹಾಯಕ ಸರ್ಕಾರಿ ಅಭಿಯೋಜಕರಾಗಿ ಅಪಾಯಿಂಟ್ ನೇಮಕಗೊಂಡರು. ಅವರು ಮೊದಲ ತಮ್ಮ ವೃತ್ತಿಯನ್ನು ಪ್ರಾರಂಭಿಸಿದ್ದು ಆ, ಸಹಾಯಕ ಸ- ಸರ್ಕಾರಿ ಅಭಿಯೋಜಕರಾಗಿ ಮೈಸೂರಿನಲ್ಲಿ. ತದನಂತರ ಆ, ಬೆಳಗಾವದಲ್ಲಿ ಒಂದು ಎರಡು ಎರಡು ತಿಂಗಳು ಮಾಡಿ ನಂತರ ಈ ನಮ್ಮ ಸವದತ್ತಿ ವಕೀಲರ ಸಂಘಕ್ಕೆ ಆಗಮಿಸಿದ್ದಾರೆ. ಆ, ಇಷ್ಟು ಅವರು ಒಂದು ಕಿರು ಪರಿಚಯ ಅಂತ ಹೇಳ್ಬೋದು. ಈ ಕಿರು ಪರಿಚಯ ಮುಗಿಸುತ್ತಾ, ನಮ್ಮ ಸಂಘದ ಸರ್ವ ಸದಸ್ಯರ ಮುಖಾಂತರ ಹಾಗೂ ನಮ್ಮ ಪದಾಧಿಕಾರಿಗಳ ಪರವಾಗಿ ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದ ಶ್ರೀ ಜೆ ಬಿ ಮುನೋಳಿ ಅವರು ಆ, ಶಂಕರ್ ಸರ್ ಅವ್ರನ್ನ ಆತ್ಮೀಯವಾಗಿ ಮಾಲಾರ್ಪಣೆ ಮಾಡುವ ಮುಖಾಂತರ ಸ್ವಾಗತಿಸಬೇಕಾಗಿದೆ.
ನಮ್ಮ ವಕೀಲರ ಸಂಘದ ಆ, ಅತಿ ಒಂದು ಉತ್ತಮ ಸ- ಅತ್ಯುತ್ತಮ ಸಂಘ ಅಂತ ಹೇಳ್ಬೋದು. ಈ ಮುಂಚೆ ಬಂದಂಥ ಸ ನೈಸರ್ಗಿ ನೈಸರ್ಗಿಕರ್ ವಕೀಲರಿದ್ದರು. ಅವರ ಒಂದು ಹುದ್ದೆಯನ್ನು ಈಗ ನಮ್ಮ ಮಂಜುನಾಥ್ ಸರ್ ವಹಿಸ್ಕೊಂಡಿದ್ದಾರೆ. ಆ, ಈ ಹಿಂದೆ ಅವರಿಗೆ ಕೊಟ್ಟಂಥ ಸಹಾಯ ಸಹಕಾರವನ್ನು ನಮ್ಮ ವಕೀಲರ ಸಂಘದಿಂದ ಎಲ್ಲ ರೀತಿಯಾಗಿ ಸಹಾಯ ಸಹಕಾರವನ್ನು ಕೊಡ್ತೇವೆ ಅಂತೇಳಿ ಈ ಒಂದು ಆ, ಸ್ವಾಗತ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಿಸ್ತೇವೆ.
ಮೊದಲಿಗೆ ಈ ಸಮಾರಂಭದಲ್ಲಿ ಈ ಕ್ಷೇತ್ರದ ದೇವಿಯಾದ ಯಲ್ಲಮ್ಮ ದೇವಿಯನ್ನು ಸ್ಮರಿಸುತ್ತಾ, ಈ ಸಮಾರಂಭದ ಅಧ್ಯಕ್ಷರಾದ ಸವದತ್ತಿ ನ್ಯಾಯವಾದಿ ಸಂಘದ ಅಧ್ಯಕ್ಷರು ಮುನವಳ್ಳಿ ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತೇನೆ. ಹಾಗೆ ಉಪಾಧ್ಯಕ್ಷರಿಗೂ ಕೂಡ ಧನ್ಯವಾದ ಅರ್ಪಿಸ್ತೇನೆ. ಹಾಗೆ ಈ ಸಂಘದ ಹಿರಿಯ ನ್ಯಾಯವಾದಿಗಳು ಹಾಗೂ ನ್ಯಾಯವಾದಿಗಳಿಗೆ ಹಾಗೂ ಸಿಬ್ಬಂದಿ ವರ್ಗಕ್ಕೂ ನನ್ನ ಸ್ವಾಗತ ಕೋರಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ. ಹಾಗೆ ಮಹಿಳಾ ಪ್ರತಿನಿಧಿಯವರಿಗೂ ತುಂಬ ಹೃದಯದ ಧನ್ಯವಾದ ಹೇಳ್ತೇನೆ. ಈ ಸಭೆಯ ಸಮಾರಂಭದಲ್ಲಿ ಆಗಮಿಸುವಂಥ ನಮ್ಮ ಸಹಾಯಕ ಸರ್ಕಾರಿ ಅಭಿಯೋಜಕರಾದ ಅಂಗಡಿಯವರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸುತ್ತಾ, ಸರ್ಕಾರಿ ಅಭಿಯೋಜಕರಾಗಿ ಕಾರ್ಯ ಕಾರ್ಯವನ್ನು ನಿರ್ವಹಿಸಲು ನಾನು ಸರ್ಕಾರದ ಆದೇಶ ಆದ್ದರಿಂದ ಇಲ್ಲಿ ಬಂದು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಆದ್ದರಿಂದ ನಾನು ತಮ್ಮಲ್ಲಿ ವಿನಯಪೂರ್ವಕವಾಗಿರುತ್ತದೆ. ಆದ್ದರಿಂದ ನಾವು ನ್ಯಾಯ ಪ್ರದಾನ ಮಾಡುವಲ್ಲಿ ಸಹಕಾರದಿಂದ ಹೋಗಬೇಕೆಂದು ವಿನಂತಿಸುತ್ತಾ ತಮ್ಮ ಸಹಕಾರವನ್ನು ಕೋರುತ್ತೇನೆ.
ಕಾರ್ಯಕ್ರಮವನ್ನು ಉದ್ದೇಶಿಸಿ
ನಮ್ಮ ಹೊಸದಾಗಿ ನಮ್ಮ ಸಹಾಯಕ ಅಭಿಯೋ ಅಭಿಯೋಜಕರಾದ ಮಂಜುನಾಥ್ ಸಲ್ಲಿಂಗ್ನವರ ಸರ್ಗೆ ಇಲ್ಲಿ ಈ ಇವತ್ತಿನ ಕೇಂದ್ರದಿಂದ ಅವರು ಆಗಿದ್ದರಿಂದ ಇವತ್ತು ನಮ್ಮ ಸಂಘ ಸಂಘದಿಂದ ಅವ್ರಿಗೆ ಯಾವುದೇ ರೀತಿ ಸಹಕಾರ ನಾವು ಕೊಡ್ತೇವೆ. ಅವರು ನಮ್ಮ ವಕೀಲರ ವಕೀಲರಿಗೆ ಅದೇ ರೀತಿ ಸಹಕಾರ ಕೊಡಲಿ. ಹಿಂದಿದ್ದವರೆಲ್ಲರೂ ಅಂಗಡಿ ಸರ್ ಅದು ನಮ್ಗೆ ಕೂಡ ಭಾಳ ಒಡನಾಟ ಇದ್ದಿದ್ದರಿಂದ ನಮ್ಮ ವಕೀಲರ ಹಿತವನ್ನು ಹಾಗೂ ವಕೀಲರಿಗೆ ಸಹಾಯಕ ಸಹಾಯ ಆಗಲಿ ಅಂಥೇಳಿ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತೀವಿ. ಮತ್ತು ಅವರಿಗೆ ನೀವು ಯಾವ ರೀತಿ ಸಹಕಾರ ಕೊಡ್ತೇವೆ, ನಾವು ಅದೇ ರೀತಿ ನಮ್ಮ ತಮ್ಗೆ ಸಹಕಾರ ನಾವು ಕೊಡ್ತೇವೆ ಅಂಥೇಳಿ ಎರಡು ಮಾತು ಮುಗಿಸ್ತೀನಿ.
ತಾಯಿ ರೇಣುಕಾದೇವಿಯನ್ನು ಸ್ಮರಿಸುತ್ತಾ ಈ ಒಂದು ಸುಂದರ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮ ಸಂಘದ ಅಧ್ಯಕ್ಷರಾದ ಜಿ ಬಿ ಮುನವಳ್ಳಿಯವರೇ ಮತ್ತು ಸ್ವಾಗತ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂಥ ಹೊಸದಾಗಿ ನಿಯೋಜಿತವಾಗಿ ಪ್ರಿನ್ಸಿಪಲ್ ಕೋರ್ಟ್ಗೆ ಎ ಪಿ ಪಿ ಅಂತ ಆಗಮಿಸಿರುವಂಥ ಶ್ರೀಯುತ ಮಂಜುನಾಥ್ ಸನ್ನಿಂಗ್ನವರು ಎ ಪಿ ಪಿ ಅವರೇ ಮತ್ತು ಅಂಗಡಿ ಸರ್ ಅವರೇ ಮತ್ತು ಮಹಿಳಾ ಪ್ರತಿನಿಧಿಯವರೇ ಮತ್ತು ಎಲ್ಲ ನನ್ನ ಸಹೋದ್ಯೋಗಿಗಳೇ, ಈ ಒಂದು ಕಾರ್ಯಕ್ರಮ ಯಾಕಪ್ಪ ಅಂದ್ರೆ ನಮ್ಮ ಹಿಂದಿನಿಂದ ನಡ್ಕೊಂಡು ಬಂದಿನ ಸಂ ಸಂಪ್ರದಾಯ. ನಾವು ಜಡ್ಜ್ಗಳಾಗಲಿ ಎ ಪಿ ಪಿಗಳಾಗಲಿ ಹೊಸದಾಗಿ ಬಂದಾಗ ಅವ್ರನ್ನ ಸ್ವಾಗತ ಮಾಡ್ಕೊಳ್ಳೋದು ನಮ್ಮ ಹಿಂದಿನ ಹಿರಿಯರು ಹಾಕಿಕೊಟ್ಟಂಥ ಹಾದಿ. ಇದನ್ನು ಯಾಕೆ ಮಾಡೋದಪ್ಪ ಅಂದ್ರೆ ನಾವೆಲ್ಲ ಇವತ್ತವರು ಎ ಪಿ ಪಿ ಅಂತೇಳಿ ಗೌರ್ಮೆಂಟ್ ವತಿಯಿಂದ ಆಯ್ಕೆಯಾಗಿ ಬಂದಾರಂದ್ರೂ ಇವತ್ತಿನಿಂದ ಅವ್ರು ನಮ್ಮ ಸಂಘದ ಸದಸ್ಯರಂತ ನಾವು ತಿಳ್ಕೊತೀವಿ. ಅದಕ್ಕೆ ದಯಮಾಡಿ ಎಲ್ಲ ವಕೀಲರು ಅವ್ರಿಗೆ ಸಹಕಾರ ನೀಡ್ರಿ ಮತ್ತು ಅದೇ ತೆರನಾಗಿ ಅವರಿಂದನೂ ನಮಗೆ ಸಹಕಾರ ಇರ್ತೈತೆ ಅಂತ ನಾ ಭಾವಿಸ್ತೀನಿ. ದಯಮಾಡಿ ಇದರಲ್ಲಿ ಏನೂ ಇಲ್ಲ, ಎಲ್ಲರೂ ಉದ್ಯೋಗಕ್ಕೆ ಬಂದಿರ್ತಾರೆ. ದಯಮಾಡಿ ಯಾವುದನ್ನು ಸಣ್ಣ ಸಣ್ಣದನ್ನು ದೊಡ್ಡದು ಮಾಡ್ಕೋಬೇಡ್ರಿ. ಒಳ್ಳೆ ರೀತಿಯಿಂದ ನಾವು ನೀವು ನ್ಯಾಯದಾನ ಮಾಡೋಣ ಅಂತೇಳಿ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ.
ಈ ಕಾರ್ಯಕ್ರಮಕ್ಕೆ
ನೀವು ಮಾತಾಡ್ರಿ, ನೀವು ಮಾತಾಡ್ರಿ.
ಈಗಾಗಲೇ ಕೋರ್ಟ್ ಕಲಾಪ ಪ್ರಾರಂಭ ಆಗುವ ಒಂದು ಸಮಯ. ಈ ಕಾರ್ಯಕ್ರಮಕ್ಕೆ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿದಂಥ ಆ, ನಮ್ಮ ಪತ್ರಕರ್ತರಾದ ಆ, ಸಂಚಾರಿ ಸತ್ಯ ಅಂತೇಳಿ, ನಮ್ಮ ವಕೀಲರ ಸಂಘದ ಯಾವುದೇ ಇದಿದ್ರೂ ಸಹ ನಾವು ಒಂದು ಸಣ್ಣ ಮಾಹಿತಿ ಹಾಕಿದ್ರು ಅವರು ಕೂಡಲೇನ ಪ್ರಕಟಪಡಿಸ್ತಾರೆ, ಆ, ಮುದ್ರಿಸ್ತಾರೆ. ಅವ್ರಿಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಆ, ಸಂಚಾರಿ ಸತ್ಯದ ಆ, ಪತ್ರಕರ್ತರಾದ ಆ, ಪತ್ರಕರ್ತರಿಗೆ ಹೂಗುಚ್ಛ ನೀಡುವ ಮುಖಾಂತರ ಒಂದು ಸ್ವಾಗತ ಸರ್. ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಸರ್ ವಕೀಲರಿಗೆ ಧನ್ಯವಾದ ತಿಳಿಸುತ್ತಾ ಕಾರ್ಯಕ್ರಮಕ್ಕೆ ವಿರಾಮ.